ಇದೊಂದು ರಂಗಕರ್ಮಿಗಳ ಉತ್ತೇಜನಕ್ಕಾಗಿ ಆಯೋಜಿಸಲಾಗಿದ್ದು, ರಂಗಗೀತೆ ಹತ್ತು ಜನ ಕಲಾವಿದರಿಗೆ ಮಲೆನಾಡು ಕಲಾ ಕೌಸ್ತುಭ ಪ್ರಶಸ್ತಿ ಮತ್ತು ಗೌರವ ಸನ್ಮಾನ ಇರುತ್ತದೆ.
ರಂಗ
ರಂಗಕರ್ಮಿ ಗಣೇಶ್ ಕೆಂಚನಲ್ ಅವರ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಈ ಐತಿಹಾಸಿಕ ನಾಟಕ ಅನೇಕ ಪ್ರಶಸ್ತಿಗಳಿಗೆ ಭಾಜನವಾಗಿದೆ ಎಂದು ತಿಳಿಸಿದರು.
ಚಿತ್ತಾರ ಎಂಬ ನಾಟಕ ಪ್ರದರ್ಶನ ಹಾಗೂ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಗಾರಾ ಫೌಂಡೇಶನ್ ಕ್ರಿಯೇಟಿವ್ ಗ್ರೂಪ್ ಹಾಗೂ ಭೂಮಿ ಸಂಸ್ಥೆಯ ಸಂಯೋಗದಲ್ಲಿ ರಂಗಚಿತ್ತಾರ ಎಂಬ ರಂಗಕರ್ಮ ರಂಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದೊಂದು ರಂಗಕರ್ಮಿಗಳಿಗೆ ಉತ್ತೇಜನಕ್ಕಾಗಿ ಮಾಡುವಂಥ ಕಾರ್ಯಕ್ರಮ. ಹಾಗಾಗಿ ಅದರಲ್ಲಿ ಮಲೆನಾಡಿನ ಕಲಾಕೌಸ್ತುಭ ಪ್ರಶಸ್ತಿಯನ್ನು ಹತ್ತು ಜನಕ್ಕೆ ರಂಗಕರ್ಮಿಗಳಿಗೆ ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ನೀವು ಆದಷ್ಟು ಶಿವಮೊಗ್ಗದ ಎಲ್ಲ ಜನತೆ ತಲುಪುವಂತಾಗಿ ಈ ವಿಷಯಗಳು ತಿಳಿಸ್ಬೇಕು. ರಂಗಕರ್ಮಿಗಳಿಗೆ ನಾವು ಒಂದು ಪ್ರೋತ್ಸಾಹ ನೀಡೋಕ್ಕೋಸ್ಕರ ಅವರಿಗೆ ಒಂದು ಹತ್ತು ಜನಕ್ಕೆ ಮಲೆನಾಡು.